ಮೂರು ತಿಂಗ್ಲಿಟ್ರು ಕೆಡದೆ ಇರೋ ಟೊಮೊಟೊ ಚಟ್ನಿ ಮಾಡೋಣ. ಈ ಸೀಸನಲ್ಲಿ ಟೊಮೊಟೊ ರೇಟ್ ಕಡಿಮೆ ಆಗುತ್ತೆ, ಈಗ ಮಾಡ್ಕೊಂಡು ಇಟ್ಕೋಬೋದು. ಅದಕ್ಕೆ ನೂರೈವತ್ತು ಗ್ರಾಮ್ ಹುಣಸೆ ಹಣ್ಣನ್ನ ಸ್ವಲ್ಪ ನೆನೆಸ್ಕೊಳೋಣ. ಒಂದು ಕೆ ಜಿ ಟೊಮೊಟೊನ ಚೆನ್ನಾಗಿ ತೊಳ್ಕೊಂಡು ಈ ಥರ ಮಧ್ಯ ಭಾಗಕ್ಕೆ ಕಟ್ ಮಾಡ್ಕೊಬೇಕು. ಒಂದು ಬಾಣಲಿ ಇಟ್ಟು ಸ್ವಲ್ಪ ಅದಕ್ಕೆ ಆಯಿಲ್ ಹಚ್ಚಿ ಕಟ್ ಮಾಡ್ಕೊಂಡಿರೋ ಟೊಮೊಟೊನ ಹಾಕಿ ಮುಚ್ಚಿಬಿಟ್ಟು ಅರ್ಧ ಗಂಟೆ ಬೇಯಿಸ್ಬೇಕು. ಇದನ್ನು ಬೆಂದಾದಮೇಲೆ ಈ ಥರ ಸಿಪ್ಪೆ ತೆಕ್ಕೊಂಡು ಮತ್ತೆ ನೀರೆಲ್ಲ ಡ್ರೈ ಆಗೋವರೆಗೂ ಮತ್ತೆ ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಮತ್ತು ನೆನೆಸಿ ಹುಣಸೆ ಹಣ್ಣು ಹಾಕಿ ಮತ್ತೆ ಫ್ರೈ ಮಾಡ್ಕೊಬೇಕು. ನೀರೆಲ್ಲ ಡ್ರೈ ಆದಮೇಲೆ ಅದಕ್ಕೊಂದು ಹಿಡಿ ಉಪ್ಪು, ಒಂದು ಸ್ಪೂನು ಅರಿಶಿನ ಪುಡಿ, ಮೂರು ಸ್ಪೂನ್ ಖಾರದ ಪುಡಿ, ಸ್ವಲ್ಪ ರುಚಿಗೆ ಬೆಲ್ಲ, ಕಲರ್ಗೆ ಒಂದು ಮೂರು ಸ್ಪೂನ್ ಬ್ಯಾಡಗಿ ಮೆಣಸಿನ್ಕಾಯಿ ಪೇಸ್ಟು ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಖಾರದ ಸ್ಮೆಲ್ಲೆಲ್ಲ ಹೋಗೋವರೆಗೂ. ಸ್ವಲ್ಪ ತಣ್ಣಗಾದಮೇಲೆ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬೇಕು. ಒಗ್ಗರಣೆಗೆ ನೂರು ಗ್ರಾಮಷ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಚೆನ್ನಾಗಿ ಚಿಟಪಟ ಅಂದಮೇಲೆ ಅದಕ್ಕೆ ಬೆಳ್ಳುಳ್ಳಿ ಮೂರು ಗಡ್ಡೆ ಹಾಕಿ ಕೆಂಪು ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಒಗ್ಗರಣೆಗೆ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಐದು ನಿಮಿಷ ಒಗ್ಗರಣೆಲಿ ಫ್ರೈ ಮಾಡಬೇಕಿದು. ಉಪ್ಪು ಖಾರ ನೋಡಿಕೊಂಡು ಬೇಕಂದರೆ ಹಾಕ್ಕೋಬೋದು. ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮೂರು ತಿಂಗಳು ಬರುತ್ತೆ.